ಹಲೋ, ನನ್ನ ಹೆಸರು ಪ್ರೊಫೆಸರ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ ಅಂತೇಳಿ. ಈಗ ನಿಮಗೆ ಪಂಚಮದಲ್ಲಿ ಕುಜ ಮತ್ತು ಶನಿ ಇದ್ದಲ್ಲಿ ಏನೇನು ಆಗ್ತದೆ ಅಂತ ತಿಳಿಸಿದ್ದೇನೆ. ಪಂಚಮದಲ್ಲಿ ರವಿ ಇರುವಂತೆ ಕುಜನಿಗೂ ಮಾನಸಿಕ ಅಸ್ಥಿರತೆ ಮತ್ತು ಅಶಾಂತಿ ಹಾಗೂ ಪುತ್ರಹೀನದ ಕಲಂಕ ಬಂದೇ ಬರ್ತದೆ. ಕುಜ ವಿಕಲಾಂಗ ಕಾರಣ ಅಂದಿದ್ದಾರೆ ನಮ್ಮ ಹಿರಿಯ ಜ್ಯೋತಿಷ್ಯಗಾರರು. ಕುಜನು ಪಂಚಮದಲ್ಲಿದ್ದರೆ ಹುಟ್ಟುವ ಮಗು ಕೂಡ ಅಂಗಹೀನನಾಗ್ತಾನೋ ಅಂತ ಒಂದು ಭಯ ಉಂಟು. ಕುಜನು ಪಂಚಮದಲ್ಲಿದ್ದರೆ ಪರಸ್ತ್ರೀ ವ್ಯಾಮೋಹಕ್ಕೆ ಬಲಿಯಾಗುವ ಸಂದರ್ಭಗಳು ಜಾಸ್ತಿ. ಒಂದು ವೇಳೆ ಅದೆಲ್ಲಿಯಾದರೂ ಅಗ್ನಿತತ್ವದ ರಾಶಿಯಾದಲ್ಲಿ ಉದರ ಬೇನೆ ಉಂಟಾಗುವುದು. ದುಡುಕು ಸ್ವಭಾವದ ವ್ಯಕ್ತಿ. ಆಯಿತಾ? ಇಲ್ಲೊಂದು ಜಾತಕವನ್ನು ಕೊಟ್ಟಿರ್ತೇನೆ. ಜನವರಿ 78ರ ಜಾತಕ ಇದು. ಮೀನ ಲಗ್ನ, ಲಗ್ನದಲ್ಲೇ ಕೇತು, ಗುರು ವಕ್ರಿಯಾಗಿ ಮಿಥುನದಲ್ಲಿದ್ದಾನೆ, ಮಂಗಲ್ ವಕ್ರಿಯಾಗಿ ಕರ್ಕದಲ್ಲಿದ್ದಾನೆ, ಶನಿ ವಕ್ರಿಯಾಗಿ ಸಿಂಹದಲ್ಲಿದ್ದಾನೆ, ರಾಹು ಕನ್ಯಾದಲ್ಲಿ, ಚಂದ್ರ ತುಲಾದಲ್ಲಿ, ಬುಧ ಧನುರಲ್ಲಿ, ಶುಕ್ರ ಮತ್ತು ಸೂರ್ಯ ಮಕರದಲ್ಲಿ. ಈ ಮೇಲಿನ ಜಾತಕದಲ್ಲಿ ಷಷ್ಠದಲ್ಲಿರುವ ಶನಿ ವಕ್ರಿಯಾಗಿದ್ದಾನೆ, ಪಂಚಮದಲ್ಲಿರುವ ಕುಜನೂ ವಕ್ರಿಯಾಗಿದ್ದಾನೆ, ಹಾಗೆಯೇ ಚತುರ್ಥದಲ್ಲಿ ಗುರು ಕೂಡ ವಕ್ರಿಯಾಗಿದ್ದಾರೆ. ಇವರಿಗೆ ಪಂಚಮದ ಕುಜ ಅದು ವಕ್ರಿಯಾಗಿ ಡಬಲ್ ಶಕ್ತಿಯುತರಾಗಿದ್ದು ಸಂತಾನಹೀನದ ಪೀಡೆಯನ್ನು ಕೊಟ್ಟಿತು ನೋಡಿ. ಲಗ್ನದಲ್ಲೇ ಕೇತು ವೈರಾಗ್ಯದ ಸನ್ಯಾಸಿ ಏಕಾಂಗಿತನದ ಜೀವನವನ್ನು ಕೊಟ್ಟಿದ್ದಾನೆ. ಪಂಚಮದ ಅಧಿಪತಿಯಾದ ಚಂದ್ರನ ಮೇಲೆ ಪಂಚಮದಲ್ಲಿರುವ ಮಂಗಲನ ನಾಲ್ಕನೇ ದೃಷ್ಟಿ ಬೇರೆ, ಕಾಲಪುರುಷನ ಪಂಚಮದಲ್ಲಿ ವಕ್ರಿ ಶನಿ ಬೇರೆ. ಹೀಗೆ ಎಲ್ಲ ರೀತಿಯಲ್ಲಿ ಈತನನ್ನು ಸಂತಾನಹೀನನಾಗಿ ಮಾಡಿತು. ಪಂಚಮ ಉದರಕ್ಕೆ ಸೇರುವುದರಿಂದ ಇವರುಗಳಿಗೆ ಹೊಟ್ಟೆ ನೋವು ಕೂಡ ಬರಬಹುದು ಅಥವಾ ಬಂದಿರುತ್ತೆ. ಮಕ್ಕಳಿಲ್ಲದ ಕಾರಣ ಇವರನ್ನು ಸುಬ್ರಹ್ಮಣ್ಯನ ಆರಾಧಕನನ್ನಾಗಿ ಮಾಡಿತೆಂದರೆ ಅದು ಅತಿಶಯೋಕ್ತಿ ಅಲ್ಲವೇ ಅಲ್ಲ. ಈ ಸಂತಾನ ದೋಷ ಪಂಚಮದಲ್ಲಿ ರಾಹು ಇದ್ದರೂ ಬರುತ್ತೆ ಅನ್ನಿ. ನಮ್ಮ ಹಿಂದಿ ಚಿತ್ರಪಟದ ಅತಿ ಮೇಧಾವಿಯಾದ ಜಾತಕದಲ್ಲಿ ಪಂಚಮದಲ್ಲಿ ರಾಹು ಇರುವನು. ಹಾಗೆ ಇದ್ದವರಿಗೆ ಸಂತಾನ ದೋಷ ಬಂದೇ ಬರುತ್ತೆ. ಕಾರಣ ಅದು ಹಾವಿನ ಬಾಯಿಗೆ ಸಿಕ್ಕಿದ ಹಾಗೆ. ಇವರುಗಳು ಒರಟು ಪ್ರವೃತ್ತಿಗೆ ಸೇರಿದರು ತಪ್ಪಾಗಲಾರದು. ರಾಹು ಇದು ಯಾವುದು ಮಕರ ಲಗ್ನ, ಲಗ್ನದಲ್ಲೇ ಶುಕ್ರ, ಚಂದ್ರ ಮತ್ತು ಕುಜ, ಶನಿ ಕುಂಭದಲ್ಲಿ, ರಾಹು ವೃಷಭದಲ್ಲಿ, ಬೃಹಸ್ಪತಿ ವಕ್ರಿಯಾಗಿ ಮಿಥುನದಲ್ಲಿ, ಕೇತು ಮತ್ತು ಬುಧ ವೃಶ್ಚಿಕದಲ್ಲಿ, ಸೂರ್ಯ ಧನುರಲ್ಲಿ. ಇವರು ಜಾತಕದಲ್ಲಿ ರಾಹು ಚಂದ್ರನ ನಕ್ಷತ್ರದಲ್ಲಿದ್ದು ರಾಹು ಕೂಡ ಶ್ರವಣ ಮೂರನೇ ಪಾದದಲ್ಲಿರುವ, ಅಂದರೆ ಇವರಿಗೆ ಇಲ್ಲೀಗಲ್ ಮಕ್ಕಳು ಆಗಿರ್ಬೋದೇನೆ, ಅದನ್ನು ನಾವು ಹೇಳುವ ಹಾಗಿಲ್ಲ. ಆದರೆ ಇದು ಯಾವ ರಾಶಿ ಎನ್ನುವುದರ ಮೇಲೆಯೂ ನಿರ್ಭರಿತವಾಗಿದೆ. ಕಾರಣ ಗೆಲಿಲಿಯೋನ ಜಾತಕದಲ್ಲಿಯೂ ರಾಹು ಪಂಚಮದಲ್ಲಿಯೇ, ಆದರೆ ಅದು ಪುತ್ರಕಾರಕನಾದ ಗುರುವಿನ ಮನೆಯಲ್ಲಿರುವನು. ರಾಹು ಶುಕ್ರನ ನಕ್ಷತ್ರದಲ್ಲಿರುವನು. ಆದ್ದರಿಂದ ಏನು ಅವನಿಗೆ ಎರಡು ಹುಡುಗಿ ಒಂದು ಗಂಡು ಹುಡುಗ ಆಗಿದ್ದಾನೆ 1601ರಲ್ಲಿ ಮತ್ತು 1606ರಲ್ಲಿ ಹುಟ್ಟಿರುವರು. ಇನ್ನು ಪಂಚಮದಲ್ಲಿ ಶನಿ ಮಹಾರಾಜನಿದ್ದರೆ ಏನಾಗ್ತದೆ? ಅಜ್ಞಾನ, ಸುತ ಹಾಗೂ ಅರ್ಥ ರಹಿತರಾಗಿರ್ತಾರೆ. ಅರ್ಥ ಅಂದರೆ ಸಂಪತ್ತು ರಹಿತರಾಗಿರ್ತಾರೆ, ಹಣರಹಿತರಾಗಿರ್ತಾರೆ, ಭ್ರಾಂತಿಯಲ್ಲಿರ್ತಾರೆ ಯಾವಾಗಲೂ.
ಆಯಿತಾ? ಅಜ್ಞಾನಿಯಾಗಿರ್ತಾರೆ, ಸಂಪತ್ತು ರಹಿತರಾಗಿರ್ತಾರೆ, ಮಕ್ಕಳು ಇಲ್ಲದವನಾಗಿರ್ತಾನೆ. ಒಂದು ವೇಳೆ ಮಕ್ಕಳು ಆಗಿದ್ದಲ್ಲಿ ಆ ಮಕ್ಕಳಿಂದ ದುಃಖ ತಪ್ತನಾಗಿರ್ತಾನೆ, ಪರಮ ಮೂರ್ಖನೂ ಆಗಿರ್ತಾನೆ, ದುಷ್ಟ ಬುದ್ಧಿಯುಳ್ಳವನಾಗಿರ್ತಾನೆ, ಬುದ್ಧಿ ನಾಸ್ತಿಕನಾಗಿರ್ತಾನೆ, ಅಂದರೆ ಬುದ್ಧಿ ಇಲ್ಲದವನಾಗಿರ್ತಾನೆ, ಮಾನಸಿಕ ರೋಗದಿಂದ ವಿಲಿ ವಿಲಿ ನರಳಾಡುವನಾಗಿರ್ತಾನೆ, ಕೊಳಕುತನದಿಂದ ಎಲ್ಲೆಲ್ಲೂ ದುರ್ಗಂಧ ಹರಡಿರ್ತದೆ, ಹಠಮಾರಿತನವು ಅವನ ಸಂಪೂರ್ಣ ಗುಣವಾಗಿರುತ್ತದೆ. ಆತನಿಗೆ ಪ್ರೇತ ಪಿಶಾಚ ಪೀಡೆಗಳು ಕಾಡಬಹುದು, ಹೇಳಲು ಅಸಾಧ್ಯ. ಇನ್ನು ನವೆಂಬರ್ ತಿಂಗಳಲ್ಲಿ ಹುಟ್ಟಿದವರಲ್ಲಿ ಏನೆಲ್ಲ ಆಗ್ತದೆ? ತಿಂಗಳ ಸಂಖ್ಯೆ 11 ಅಂದರೆ 2 ಬರ್ತದೆ. ಚಂದ್ರ, ಚಂದ್ರ ಅಂದರೆ ಶಾಂತ ಸ್ವಭಾವದವ, ಚಂದ್ರ ಅಂದರೆ ಕ್ಯಾರಿಂಗ್ ನೇಚರ್ ಇರುವವ, ಚಂದ್ರ ಅಂದರೆ ಒಂದು ರೀತಿಯಲ್ಲಿ ಭಾಳ ಚಂದವಾಗಿರುವವರು, ಕೆದಕಿ ತಿವಿದು ಮಾತನಾಡಬೇಕಾಗುತ್ತೆ ಇವರಲ್ಲಿ. ಭಾಳ ಒಳ್ಳೆಯ ಸ್ವಭಾವದವರಾಗಿರ್ತಾರೆ, ನೋ ಡೌಟ್ ಎಟ್ ಆಲ್. ಭಾಳ positive oriented persons, yes correct. ಆದರೆ ಒಳಗೊಳಗೆ ಕುತಂತ್ರಿಗಳಾಗಿರ್ತಾರೆ. ಬೇರೆಯವರ ಮೇಲಕ್ಕೆ ಬರುವುದು ಇವರುಗಳು ಸಹಿಸುವುದಿಲ್ಲ. ಬೇಗನೆ ಎಕ್ಸೈಟ್ ಆಗೋಲ್ಲ, ನಿಧಾನವಾಗಿ ತಮ್ಮ ಡಿಸಿಷನ್ ತೆಗೆದುಕೊಳ್ಳುವಂತಹ ಕೆಟಗರಿ ಸೇರ್ತಾರೆ. ಆದ್ದರಿಂದ ಇವರು ಪರ್ಸನಲ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಮಾಡಿಸಿದಂಥ ಮೌಲ್ಡ್. ಆದರೆ ಇವರ ಬಾಸಿಗೆ ಮಾತ್ರ ಇವರು ಬಹಳ ಇಷ್ಟವಾಗಿರ್ತಾರೆ. ನಿಮ್ಮನ್ನು ನೋಡಿ ಕಲೀರಿ ಅನ್ನುತ್ತಾರೆ ಬೇರೆಯವರೆಲ್ಲ. ನೀವೊಬ್ಬರು ಮಾಸ್ಟರ್ ಪೀಸ್ ಇದ್ದ ಹಾಗೆ ಅಂತ ನಿಮ್ಮ ಬಾಸ್. ಬೇರೆಯವರಿಗೆ ನಿಮ್ಮನ್ನೇ ಉದಾಹರಣೆಗೆ ತೆಗೆದುಕೊಳ್ತಾರೆ. ಬೇರೆಯವರಿಗೆ ಆಯಿತಾ ಬಹಳಷ್ಟು ರಹಸ್ಯಗಳನ್ನು ಅಕ್ಟೋಬರ್ ತಿಂಗಳವರಂತೆ ಬೇಗನೆ ಬೇರೆಯವರಿಗೆ ಉಗುಳೋಲ್ಲ. ಅದೇ ನಿಮ್ಮ ಅಸೆಟ್ ಕ್ವಾಲಿಟಿ. ಅದಕ್ಕಾಗಿ ನಾನು ಹೇಳಿದೆ ಇವರು ಪರ್ಸನಲ್ ಡಿಪಾರ್ಟ್ಮೆಂಟ್ಗೆ ಹೇಳಿ ಮಾಡಿಸಿದಂಥ ಮೋಲ್ಡ್ ಅಂತ. ಹೆಚ್ಚಿಗೆ ಮಾತನಾಡಲು ಇಷ್ಟಪಡೋಲ್ಲ, ಕೋಪ ಬರುವುದು ಕಡಿಮೆಯೇ. ಆದರೆ ಬಂತಂದರೆ ನಿಮ್ಮ ಕಪೋಳ ಕೆಂಪಾಗಿ ಪರಿವರ್ತಿಸುತ್ತದೆ. ಆದರೆ ನಿಮ್ಮಲ್ಲಿ ಒಂದು ಹಠ ಮಾತ್ರ ಇದೆ, ಅದೇನೆಂದರೆ ನೀವು ಎಣಿಸಿದ್ದು ಬೇಗನೆ ಅದನ್ನು ಹಾಸಿಲ್ ಮಾಡಿಕೊಳ್ತೀರಿ. ನೀವು ಹೆಚ್ಚಿಗೆ ಸನ್ಯಾಸಿ ಅಂದರೆ ಒಗ್ಗುಂಟಿಯಾಗಲು ಇಷ್ಟಪಡ್ತೀರಾ, ಆಯಿತಾ? ನೀವು ಧೈರ್ಯವಂತರೇನೋ ನಿಜ. ಆಫೀಸ್ನಲ್ಲಿ ನೀವು ಹೈಯೆಸ್ಟ್ ಹುದ್ದೆಯವರೆಗೆ ಬೇರೆಯವ್ರನ್ನ ತುಳಿದು ಹೋಗಿಯೇ ಹೋಗ್ತೀರಾ. ಪ್ರೀತಿ ಮಾಡುವಲ್ಲಿ ನೀವು ಕೂಡ ಬೇರೆ ಯಾರಿಗಂತಲೂ ಕಡಿಮೆ ಇಲ್ಲ. ಇವಿಷ್ಟು ನನ್ನ ಫೈಂಡಿಂಗ್ಸ್. ಇದಕ್ಕೆ ಏನಾದರೂ ನೀವು ಅಡಿಷನ್ ಮಾಡುವುದಿದ್ರೆ ಮಾಡಿಕೊಳ್ಳಿ, ಆಯಿತಾ? ಇದಿಷ್ಟು ಹೇಳಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.